ಎಲ್ಲರಿಗೂ ನಮಸ್ಕಾರ. ಈ ಮೂರು ಕನಸುಗಳು ನಿಮಗೆ ಮರಣದ ಸೂಚನೆಯನ್ನು ನೀಡುತ್ತೆ. ಯಾವ ಕನಸುಗಳು ಎಂದು ತಿಳಿಯೋಣ. ನಿದ್ರಾವಸ್ಥೆಯಲ್ಲಿ ಕನಸನ್ನು ಕಾಣುವುದು ಒಂದು ಸಾಮಾನ್ಯ ಘಟನೆಯೆಂದು ಪರಿಗಣಿಸಲಾಗುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ಒಂದಲ್ಲ ಒಂದು ಸಮಯದಲ್ಲಿ ಕನಸುಗಳನ್ನು ನೋಡುತ್ತಾನೆ. ಅನೇಕ ಜನರು ಕನಸುಗಳನ್ನು ಸಾಮಾನ್ಯ ಜೀವನ ಶೈಲಿಯ ಭಾಗವೆಂದು ಪರಿಗಣಿಸಿ ಅದನ್ನು ನಿರ್ಲಕ್ಷಿಸುತ್ತಾರೆ. ಆದರೆ ಸ್ವಪ್ನಶಾಸ್ತ್ರದ ಪ್ರಕಾರ ಕೆಲವು ಕನಸುಗಳು ವ್ಯಕ್ತಿಗೆ ಭವಿಷ್ಯದ ಬಗ್ಗೆ ಒಳ್ಳೆಯ ಮತ್ತು ಕೆಟ್ಟ ಸೂಚನೆಗಳನ್ನು ನೀಡುತ್ತವೆ. ಪ್ರತಿಯೊಂದು ಕನಸು ಏನಾದರೂ ಸೂಚನೆ ನೀಡುವುದು ಅನಿವಾರ್ಯವಲ್ಲವಾದರೂ ಶಾಸ್ತ್ರಗಳ ಪ್ರಕಾರ ಸ್ಪಷ್ಟವಾಗಿ ಮತ್ತು ನಿರ್ದಿಷ್ಟ ಸಮಯದಲ್ಲಿ ಕಾಣುವ ಕನಸುಗಳು ಭವಿಷ್ಯದ ಬಗ್ಗೆ ಖಂಡಿತವಾಗಿ ಕೆಲವು ಸೂಚನೆಗಳನ್ನು ನೀಡುತ್ತವೆ. ಮೊದಲನೇದು, ಮರ ಬೀಳುತ್ತಿರುವ ಕನಸು. ಸ್ವಪ್ನಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯು ತನ್ನ ಕನಸಿನಲ್ಲಿ ಮರ ಬೀಳುವುದನ್ನು ನೋಡಿದರೆ ಅದನ್ನು ಅತ್ಯಂತ ಅಶುಭ ಕನಸು ಎಂದು ಪರಿಗಣಿಸಲಾಗುತ್ತದೆ. ಈ ಕನಸು ಅಪಘಾತ, ಅನಾರೋಗ್ಯ ಅಥವಾ ಭವಿಷ್ಯದಲ್ಲಿ ಯಾವುದೋ ಒಂದು ಕೆಟ್ಟ ಘಟನೆ ನಡೆಯಬಹುದು ಎಂಬುದರ ಸೂಚನೆಯಾಗಿರುತ್ತದೆ. ಆದ್ದರಿಂದ ನೀವು ಅಂತಹ ಕನಸನ್ನು ನೋಡಿದರೆ ಮುಂದಿನ ದಿನಗಳ ಬಗ್ಗೆ ಹೆಚ್ಚು ಜಾಗರೂಕತೆಯನ್ನು ತೆಗೆದುಕೊಳ್ಳಿ. ಕತ್ತೆಯ ಮೇಲೆ ಸವಾರಿ ಮಾಡುತ್ತಿರುವಂತೆ ಕನಸು. ಸ್ವಪ್ನಶಾಸ್ತ್ರದ ಪ್ರಕಾರ ರಾವಣನಿಗೆ ಬಿದ್ದ ಕನಸು ಇದೇ ಕನಸು ಎಂದು ಹೇಳಲಾಗಿದೆ. ಈ ಕನಸನ್ನು ನೋಡಿದ ನಂತರವೇ ರಾವಣ ಭಯದಲ್ಲಿ ನಿದ್ರೆಯಿಂದ ಅರ್ಧಕ್ಕೆ ಎದ್ದು ಕುಳಿತುಕೊಳ್ಳುತ್ತಾನೆ. ಈ ಒಂದು ಕನಸು ರಾವಣನನ್ನು ಚಿಂತೆಗೆದಗಿತ್ತು. ವಾಸ್ತವವಾಗಿ ರಾವಣನು ತನ್ನ ಕನಸಿನಲ್ಲಿ ಕತ್ತೆಯ ಮೇಲೆ ಸವಾರಿ ಮಾಡಿ ದಕ್ಷಿಣದ ಕಡೆಗೆ ಹೋಗುತ್ತಿರುವುದನ್ನು ಕಂಡಿದ್ದನು. ರಾಮಚರಿತ ಮಾನಸದ ಪ್ರಕಾರ ರಾವಣನು ರಾಮನೊಂದಿಗೆ ಯುದ್ಧದಲ್ಲಿದ್ದಾಗ ಈ ಕನಸನ್ನು ಕಂಡನು. ಸ್ವಪ್ನಶಾಸ್ತ್ರದ ಪ್ರಕಾರ ಕತ್ತೆಯ ಮೇಲೆ ಕುಳಿತು ಸವಾರಿ ಮಾಡುತ್ತಿರುವಂತೆ ಕನಸನ್ನು ಕಂಡರೆ ಮುಂದಿನ ದಿನಗಳಲ್ಲಿ ಸೋಲನ್ನು ಎದುರಿಸಬೇಕಾಗುತ್ತದೆ ಅಥವಾ ಸಾವನ್ನು ಅನುಭವಿಸಬೇಕಾಗುತ್ತದೆ ಎಂಬುದರ ಸೂಚನೆಯಾಗಿದೆ. ಈ ಕನಸನ್ನು ನೋಡಿದ ಸ್ವಲ್ಪ ದಿನಗಳಲ್ಲಿ ರಾವಣ ಮರಣ ಹೊಂದುತ್ತಾನೆ. ಯಾರಾದರೂ ಮದುವೆಯಾಗುವಂತೆ ಕನಸು ಬೀಳುವುದು. ವಿವಾಹ ಕಾರ್ಯ ಅಥವಾ ಮದುವೆಯು ಅತ್ಯಂತ ಮಂಗಳಕರ ಮತ್ತು ಶುಭ ಸಮಾರಂಭವಾಗಿದೆ. ಆದರೆ ನಾವು ನಮ್ಮ ಕನಸಿನಲ್ಲಿ ಬೇರೆಯವರ ಮದುವೆಯನ್ನು, ಅಂದರೆ ಬೇರೆ ಯಾರೋ ಮದುವೆಯಾಗುತ್ತಿರುವುದನ್ನು ನೋಡಿದರೆ ಅಂತಹ ಕನಸನ್ನು ಶುಭವಲ್ಲವೆಂದು ಹೇಳಲಾಗುತ್ತದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಯಾವ ವ್ಯಕ್ತಿ ತನ್ನ ಕನಸಿನಲ್ಲಿ ಬೇರೆಯವರ ಮದುವೆಯನ್ನು ನೋಡುತ್ತಾನೋ ಅವನು ತುಂಬ ಜಾಗರೂಕನಾಗಿರಬೇಕು. ಏಕೆಂದರೆ ಅಂತಹ ಕನಸುಗಳನ್ನು ನೋಡುವ ವ್ಯಕ್ತಿಯ ಜೀವನದಲ್ಲಿ ಸಾವಿನಂತಹ ನೋವುಂಟು ಮಾಡುವ ಕೆಲವು ಸಮಸ್ಯೆಗಳು ಬರಬಹುದು ಎಂದು ಸೂಚಿಸುತ್ತದೆ. ಆದ್ದರಿಂದ ನೀವು ಸಹ ಅಂತಹ ಕನಸನ್ನು ಮೂಡಿದರೆ ಎಚ್ಚರಿಕೆಯಿಂದ ಇರಿ ಹಾಗೂ ಯೋಗ್ಯ ಪಂಡಿತರ ಬಳಿ ಇಂತಹ ಕನಸುಗಳಿಗೆ ಯಾವುದಾದರೂ ಪರಿಹಾರವಿದೆ ಎಂಬುದನ್ನು ಕಂಡುಕೊಳ್ಳಿ. ಸ್ವಪ್ನಶಾಸ್ತ್ರದ ಪ್ರಕಾರ ಯಾವ ವ್ಯಕ್ತಿ ಇಲ್ಲಿ ತಿಳಿಸಲಾದ ಮೂರು ಕನಸುಗಳನ್ನು ಯಾವುದೇ ಒಂದು ಕನಸನ್ನು ನೋಡಿದರೆ ಅದು ಅವನ ಸಾವಿನ ಸೂಚನೆಯಾಗಿರಬಹುದು ಅಥವಾ ಜೀವನದಲ್ಲಿ ಎದುರಾಗಬಹುದಾದಂತಹ ಸಮಸ್ಯೆಗಳ ಸೂಚನೆಯಾಗಿರಬಹುದು ಎಂದು ಹೇಳಲಾಗಿದೆ. ಅಂತಹ ಕನಸುಗಳು ಬಿದ್ದಾಗ ಜನರು ಜಾಗರೂಕರಾಗಿರಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.